ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ ಅವರ ಕೋರಿಕೆ ಮೇರೆಗೆ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿಯವರ ಸತತ ಪ್ರಯತ್ನದ ಧಾರವಾಡದ ಕಮಲಾಪುರದ ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ ನಂಬರ್ 4 ಕೇಂದ್ರ ಸಚಿವರು ಸಿಎಸ್ಆರ್ ಅನುದಾನದಡಿ 1.62 ಕೋಟಿ ಹಾಗೂ ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ ಪಾಲಿಕೆ ಅನುದಾನ 36 ಲಕ್ಷಗಳ ಅನುದಾನದಡಿ ಅತ್ಯಂತ ಸುಸಜ್ಜಿತ ಆಧುನಿಕ ಶಾಲೆ ಲೋಕಾರ್ಪಣೆಯನ್ನ ಇಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ರಿಬ್ಬನ್ ಕಟ್ ಮಾಡುವುದರ ಮುಖಾಂತರ ಲೋಕಾರ್ಪಣೆ ಮಾಡಿದರು. ನಂತರ ಜರುಗಿದ ಸಭೆಯಲ್ಲಿ ಮಾತನಾಡಿದ ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿಯವರು ಬಾಲ್ಯದಲ್ಲಿ ಮಕ್ಕಳಿಗೆ ಓದಲು ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡುವುದರಿಂದ ಮಕ್ಕಳ ಭವಿಷ್ಯ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸುವುದು. ಇಂತಹ ಶಾಲೆಗಳ ಅವಶ್ಯಕತೆ ಇರುತ್ತದೆ. ಕನ್ನಡ ಶಾಲೆಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯಬೇಕು. ನಮ್ಮ ಕನ್ನಡದ ಕಂಪು ವಿಶ್ವದಲ್ಲೇ ಕಂಪಿಸಬೇಕು ಹಾಗೂ ಮುಂಬರುವ ದಿನಮಾನಗಳಲ್ಲಿ ಭಾರತ ವಿಶ್ವದ ಮೂರನೇ ಅತಿದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಲಿದೆ ಎಂದರು. ಕೇಂದ್ರ ಸಚಿವರು ಪ್ರಹ್ಲಾದ್ ಜೋಶಿ, ಸಭಾನಾಯಕರು, ಮಾಜಿ ಮಹಾಪೌರರು ಈರೇಶ್ ಅಂಚಟಗೇರಿ, ಮಹಾಪೌರರು ಜ್ಯೋತಿ ಪಾಟೀಲ್, ಮಾಜಿ ಶಾಸಕರು ಸೀಮಾ, ಉಪಮಹಾಪೌರರು ಸಂತೋಷ್ ಚವ್ಹಾಣ್, ರುದ್ರೇಶ್ ಘಾಳಿ, ಗಿರೀಶ್ ಪದಕಿ ಹಾಗೂ ಗುರು ಹಿರಿಯರು, ಗಣ್ಯಮಾನ್ಯರು ಉಪಸ್ಥಿತರಿದ್ದರು.
ನನಗೊಂದು ಸಂತೋಷ ಆಗಿರೋದೇನಂತಂದ್ರೆ, ನಮ್ಮ ಪ್ರಧಾನಮಂತ್ರಿಗಳು ನಮ್ಮೆಲ್ಲರಿಗೂ ಹೇಳ್ತಿರ್ತಾರೆ, ನಾವು ಅವ್ರನ್ನ ಕೆಲವು ಕಡೆ ಶಂಕುಸ್ಥಾಪನೆಗೆ ಅಂತ ಕರೆದಿರ್ತೇವೆ. ಆವಾಗ ಪ್ರಧಾನಮಂತ್ರಿಗಳು ನಮ್ಗೆ ಹೇಳ್ತಿರ್ತಾರೆ, ನನ್ನ ಕಡೆ ಶಂಕುಸ್ಥಾಪನೆ ನೀವು ಮಾಡಿಸಿದ್ರೆ ಅದನ್ನಿಷ್ಟು ತ್ವರಿತಗತಿಯಲ್ಲಿ ಕಟ್ಟಬೇಕು, ಅದು ನನ್ನ ಕೈಯಿಂದನೇ ಉದ್ಘಾಟನೆ ಆಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಿರ್ತಾರೆ. ಮತ್ತು ನಾವು ಪ್ರಧಾನಮಂತ್ರಿಗಳಿಗೆ ಎಲ್ಲರೂ ನಮ್ಮ ವಿಭಾಗದ್ದು ಅದು ಮಾಹಿತಿ ಕೊಟ್ಟು ನಾವು ಶಂಕುಸ್ಥಾಪನೆಗೆ ಹೋಗ್ಬೇಕಾದ್ರೂ ನಮ್ಗೆ ಹೇಳ್ತಾರೆ, ನೀವು ಯಾವುದು ಶಂಕುಸ್ಥಾಪನೆ ಮಾಡ್ತೀರಿ ಅದು ನಿಮ್ಮ ಕೈಯಿಂದ ಆದಷ್ಟು ಬೇಗ ಉದ್ಘಾಟನೆ ಆಗ್ಬೇಕು ಅನ್ನುವಂಥ ಮಾತನ್ನ ಹೇಳ್ತಿರ್ತಾರೆ. ಅದೇ ರೀತಿ ಇಲ್ಲಿ ಈ ಸ್ಕೂಲು ಇಲ್ಲ, ನಾವು ಇಲ್ಲ ಹೋಗ್ಬೇಕಾರ ಬರ್ಬೇಕಾದ್ರೆ ಬಹಳ ಸರ್ತಿ ನೋಡ್ತಾ ಇದ್ವಿ, ಸೋರ್ತಾ ಇತ್ತು. ಮತ್ತು ಇಲ್ಲಿಂದ ಎಲ್ಲ ಮಕ್ಕಳು ಇಲ್ಲೇ ಬರ್ತಾರ ಅನ್ನುವಂಥದ್ದು ಎಲ್ಲರೂ ಬಹಳ ನೀವು ಬಂದು ಹೇಳಿದ್ರಿ. ಹಾಗಾಗಿ ಈ ಇರುವ ಜಾಗದಲ್ಲಿ ಶತಮಾನವನ್ನ ಕಂಡಂತ ಈ ಶಾಲೆ ಈ ಶಾಲೆ ಎಷ್ಟು ಹಳೇದದ ಅಂತಂದ್ರ, ನಾನು ಬಿಜೆಪಿಗೆ ಸೇರಲಿಲ್ಲ. ಆವಾಗ ನಮ್ಮ ಸಂಕೋಜಿ ಅವರು ಬಿಜೆಪಿ ಮಂಡಲ ಅಧ್ಯಕ್ಷ ಇದ್ರ, ಅವ್ರು ಈ ಶಾಲೆ ಕಲ್ತಾರ. ಅಂದ್ರೆ ಎಷ್ಟು ಹಳೆ ಶಾಲೆ ಇರ್ಬೇಕದ ಅನ್ನೋದು ನಾವು ವಿಚಾರ ಮಾಡಬಹುದು. ಮತ್ತೆ ಇಲ್ಲಿ ಒಬ್ಬರು ದಾನ ಕೊಟ್ಟಾರ, ಹೊಟ್ಟಿಯವರು. ಅವರು ತಮ್ಮ ಹೊಟ್ಟಿಗೆ ಕಮ್ಮಿ ಆದರೂ ಚಿಂತೆ ಇಲ್ಲ ಅಂತೇಳಿ ಆ ಕಾಲದಲ್ಲಿ ಈ ಜಾಗವನ್ನ ದಾನ ಕೊಟ್ಟರು. ಅವರು ಇವತ್ತು ದಾನ ಕೊಟ್ಟದಕ್ಕೆ ಹೊಟ್ಟಿಯವ್ರನ್ನೆಲ್ಲರೂ ನೆನೆಸ್ತಾರೆ. ಹಾಗಾಗಿ ದಾನ ಕೊಟ್ಟಂತಹ ಹೊಟ್ಟಿಯವರಿಗೂ ಸಹಿತ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನ, ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಕೊಟ್ಟಿರ್ಲಿಲ್ಲ ಅಂದ್ರೆ ಇಲ್ಲಿ ಸಾಲೆ ಆಗ್ತಿರ್ಲಿಲ್ಲ. ಅದಕ್ಕೆ ಹೇಳುದು, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದನ ಬೇಡ, ಕಟ್ಟಿಹುದು ಮುಂದೆ ಬುತ್ತಿ ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಹೇಳಿದರು. ಮತ್ತೆ ಇನ್ನೊಂದು ನನಗೆ ಬಹಳ ಸಂತೋಷ ಆಗಿರೋದೇನಂತಂದ್ರ, ಇಲ್ಲಿ ನಾ ಬಂದಾಗ ಇವತ್ತು ಪರಮೇಶ್ವರ ಮೂರ್ತಿ, ಮಹಾದೇವನ ಮೂರ್ತಿಯನ್ನ ನನ್ ಕೊಟ್ರು. ಮಹಾದೇವನ ಮೂರ್ತಿಯನ್ನ ಕೊಟ್ಟಿದ್ದಕ್ಕೆ ಯಾಕೆ ಸಂತೋಷ ಆತಂದ್ರೆ, ಬಹಳ ಮೂರ್ತಿ ಕೊಡ್ತಿರ್ತಾರೆ ನನಗೆ. ಇವತ್ತು ಮಹಾದೇವನ ಮೂರ್ತಿ ಕೊಟ್ಟಿದ್ದಕ್ಕೆ ಯಾಕೆ ಸಂತೋಷ ಆಯ್ತು ಅಂದ್ರ, ನಮ್ಮ ದೇಶದ 26 ಜನ ಕಾಶ್ಮೀರದೊಳಗೆ ಪೆಹಲ್ಗಾಮ್ದಾಗ ಇದ್ದಾಗ ಪಾಕಿಸ್ತಾನದಿಂದ ಬಂದಂತಹ ಉಗ್ರವಾದಿಗಳು ಯಾರು 26 ಜನ ಧರ್ಮವನ್ನ ಕೇಳಿ ಹೊಡೆದಿದ್ರು, ಅವ್ರನ್ನ ಆಪರೇಷನ್ ಮಹಾದೇವ ಅಂತ ಹೇಳಿ ಮಾಡಿ ಆ ಮೂರು ಜನರನ್ನ ನಾವಿಲ್ಲಿ ಬರೋಕ್ಕಿಂತ ಮೊದಲು ಮೊನ್ನೆ ಖಲಾಸ್ ಮಾಡಿದ್ವಿ.